ನಟ ದರ್ಶನ್ ಜೈಲಿನಲ್ಲಿದ್ಕೊಂಡೇ ಐಷಾರಾಮಿ ಬದುಕನ್ನ ಅನುಭವಿಸಿದ್ದಾರೆ ಎಂಬ ವಿಷಯಕ್ಕೆ ಪುಷ್ಟಿ ನೀಡುವಂತೆ ಫೋಟೋವೊಂದು ವೈರಲ್ ಆಗಿತ್ತು. ಇದೀಗ ಅದರ ಬೆನ್ನಲ್ಲಿಯೇ ದರ್ಶನ್ ವಿಡಿಯೋ ಕಾಲ್ ಮಾಡಿದ್ದಾರೆ ಎಂಬ ವಿಷಯ ಬಹಿರಂಗವಾಗ್ತಿದೆ. ಹೌದು, ದರ್ಶನ್ ಜೈಲಿನಲ್ಲಿದ್ಕೊಂಡು ವಿಡಿಯೋ ಕಾಲ್ ಮಾಡಿರುವ ವಿಡಿಯೋ ಕುರಿತು ಫೋಟೋ ಹಾಗೂ ವಿಡಿಯೋ ಹರಿದಾಡ್ತಿದೆ. ಇದು ನಟ ದರ್ಶನ್ಗೆ ಇನ್ನಷ್ಟು ಸಂಕಷ್ಟ ಎದುರಾಗಬಹುದು ಎನ್ನಲಾಗ್ತಿದೆ. ಎಸ್, ಜೈಲಿನಲ್ಲಿರುವ ದರ್ಶನ್ ಮೊಬೈಲ್ನಲ್ಲಿ ವಿಡಿಯೋ ಕಾಲ್ ಮಾಡೋದ್ರ ಮೂಲಕ ತಮ್ಮ ಆಪ್ತರೊಂದಿಗೆ ಮಾತನಾಡ್ತಿದ್ದಾರೆ ಎನ್ನಲಾಗ್ತಿದೆ. ಊಟ ಆಯ್ತಾ ಚಿನ್ನ, ಆರಾಮಾಗಿದ್ದೀನಿ ಅಂತ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗಿದೆ. ಈಗಷ್ಟೇ ಸಾಮಾಜಿಕ ಜಾಲತಾಣದಲ್ಲಿ ದರ್ಶನ್ ಜೈಲಿನಲ್ಲಿ ಕೈಯಲ್ಲಿ ಸಿಗರೇಟ್ ಹಿಡಿದು ಕಾಫಿ ಕಪ್ನೊಂದಿಗೆ ರೌಡಿ ಶೀಟರ್ ನಾಗರೊಂದಿಗೆ ಕುಳಿತಿರುವ ಫೋಟೋ ವೈರಲ್ ಆಗಿತ್ತು. ಅದರ ಮಧ್ಯೆ ವಿಡಿಯೋ ಕಾಲ್ ಪುರಾಣ ಕೂಡ ಇದೀಗ ವೈರಲ್ ಆಗಿದೆ. ಇದನ್ನ ಗಮನಿಸಿದ್ರೆ ಜೈಲಿನಲ್ಲಿ ಉಳ್ಳವರಿಗೆ ಐಷಾರಾಮಿ ಜೀವನ ಸಿಗುತ್ತದೆ ಎಂಬ ಆರೋಪಕ್ಕೆ ಪುಷ್ಟಿ ಸಿಕ್ಕಂತಾಗಿದೆ. ಇನ್ನ ಜೈಲಿನಲ್ಲಿ ವಾರದಲ್ಲಿ 2 ದಿನ ಭೇಟಿಗೆ ಅವಕಾಶ ನೀಡಲಾಗ್ತಿದೆ. ಈ ವೇಳೆ ಹಣ್ಣು ಮಾತ್ರ ತರಬಹುದು, ಬೇಕರಿ ಐಟಂ ಅಥವಾ ಊಟ ಕೊಡೋದಕ್ಕೆ ಅವಕಾಶ ಇಲ್ಲ. ಸಾಮಾನ್ಯ ಕೈದಿಗಳು ಮತ್ತು ಆರೋಪಿಗಳು ಊಟದ ಅಥವಾ ತಿಂಡಿಯ ಸಮಯದಲ್ಲಿ ಭೇಟಿ ಮಾಡಬಹುದು. ವಿಐಪಿ ಆರೋಪಿಗಳು ಬೇರೆ ರೌಡಿ ಶೀಟರ್ಗಳ ಜೊತೆ ಭೇಟಿ ಮಾಡಲು ಅವಕಾಶ ಇರೋದಿಲ್ಲ. ವಿಶೇಷ ಭದ್ರತಾ ಕೊಠಡಿ ಇರಬೇಕಾದ್ರೆ ಅಲ್ಲಿ ಬೇರೆ ಆರೋಪಿಗಳಿಗೆ ಅವಕಾಶ ಇಲ್ಲ. ವಿಐಪಿ ಕೊಠಡಿ ಜೈಲಿನ ಮುಖ್ಯ ದ್ವಾರದ ಬಳಿ ಇರೋದ್ರಿಂದ ಉಳಿದ ಕೈದಿಗಳು ಭೇಟಿ ಮಾಡಲು ಅವಕಾಶವಿಲ್ಲ. ಕೆಲಸದ ಸಿಬ್ಬಂದಿ ಕೂಡ ಅವರನ್ನ ಮಾತನಾಡ್ಸೋಂಗಿಲ್ಲ. ಬ್ಯಾರಕ್ ಹೊರಗೆ ಕುರ್ಚಿಯಲ್ಲಿ ಕುಳಿತುಕೊಳ್ಳೋ ಕೂಡ ಅವಕಾಶ ಇಲ್ಲ. ಏನ ಟೀ ಕಪ್ ಸಹ ಕೈದಿಗಳಿಗೆ ನೀಡೋದಿಲ್ಲ. ಮನೆಯವರು ಕೂಡ ತಂದ್ಕೊಡೋದಿಲ್ಲ. ಹಾಗಾದ್ರೆ ಕುರ್ಚಿಯ ಮೇಲೆ ಆರಾಮಾಗಿ ಕುಳಿತುಕೊಂಡು ಕೈಯಲ್ಲಿ ಸಿಗರೇಟ್ ಹಿಡಿದು ಕಾಫಿ ಸವಿಯುವಷ್ಟು ಜೈಲಿನಲ್ಲಿ ದರ್ಶನ್ಗೆ ಸ್ವಾತಂತ್ರ್ಯ ಸಿಕ್ಕಿದೆಗೆ. ಇಷ್ಟೊಂದು ಗಬ್ಬೆದ್ದು ಹೋಯ್ತಾ ನಮ್ಮ ವ್ಯವಸ್ಥೆ ಎಂದು ಈಗ ಎಲ್ಲರೂ ಬೇಸರಿಸಿಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ನಟ ದರ್ಶನ್ನಿಂದ ವೀಡಿಯೊ ಕಾಲ್ನಲ್ಲಿ ಅಭಿಮಾನಿ ಜೊತೆ ಮಾತನಾಡಿರುವ ವಿಡಿಯೋ ಇದೀಗ ಲಭ್ಯವಾಗಿದೆ. ಜೈಲಿನಲ್ಲಿರುವ ದರ್ಶನ್ ಮೊಬೈಲ್ನಲ್ಲಿ ವಿಡಿಯೋ ಕಾಲ್ ಮೂಲಕ ಆಪ್ತರೊಬ್ಬರ ಜೊತೆ ಮಾತನಾಡಿದ್ದಾರೆ. ಅತ್ಯಾಪ್ತವಾಗಿ ಮಾತನಾಡಿರುವ ದರ್ಶನ್, ಊಟ ಆಯ್ತಾ ಚಿನ್ನ, ಆರಾಮಾಗಿದ್ದೀನಿ ಎಂದು ಮಾತುಕತೆ ನಡೆಸಿದ್ದಾರೆ. ಈ ವಿಡಿಯೋ ಸುಮಾರು 25 ಸೆಕೆಂಡ್ಗಳಷ್ಟಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಜೈಲಿನ ನಿಯಮಾವಳಿಗಳೇನು, ಆರೋಪಿಗಳು ಹೇಗಿರ್ಬೇಕು ಎಂಬ ಮಾಹಿತಿಯನ್ನ ನೋಡಿದ್ರು ಈ ದರ್ಶನ್ಗೆ ಯಾಕೋ ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಾ ಇರೋದು ಕನ್ಫರ್ಮ್ ಅನ್ನಿಸ್ತಾ ಇದೆ.